So much. ನೀವು ಕೆಲಸ ಮಾಡ್ತಾ ಮಾಡ್ತಾ ಸುಮಾರು ಜನರು ಪರಿಚಯ ಆಗ್ತಾರೆ ನಿಮಗೆ, ಸುಮಾರು ಜನರ ಜೊತೆಗೆ ನಿಮ್ದು ಒಂದು ಕನೆಕ್ಷನ್ ಆಗುತ್ತೆ. ಆ, ಆ ಥರದ ಕನೆಕ್ಷನ್ ನನಗೆ ಜನಾರ್ದನ್ ಅವ್ರ ಜೊತೆಗೆ ಆಗಿದೆ. Thank you, thanks for the opportunity Janardhan sir. Cast ಎಲ್ಲ, ರಘು ಸರು ರಘು ಸರ್ ಇವತ್ತು ನೀವು ಇದ್ದೀರಾ, ನಿಮ್ಮ ಎದುರುಗಡೆನೇ ಹೇಳ್ತಿದ್ದೀನಿ ನಾನು. ಆ, ರಘು ಸರ್ ಯಾವ ಥರದ ಆ್ಯಕ್ಟ್ರು ಅಂದರೆ, ನಾವು ಬೇರೆ ಭಾಷೆಯಲ್ಲೆಲ್ಲ ಎಲ್ಲ ಆ್ಯಕ್ಟರ್ಸ್ ಬಗ್ಗೆ ಮಾತಾಡ್ತೀವಿ, ಆ, ವಿಜಯ್ ಸೇತುಪತಿ ಬಗ್ಗೆ ಮಾತಾಡ್ತೀವಿ, ಅಥವಾ ನವಾಜುದ್ದೀನ್ ಸಿದ್ದಿಕಿ ಬಗ್ಗೆ ಮಾತಾಡ್ತೀವಿ, ಇರ್ಫಾನ್ ಬಗ್ಗೆ ಮಾತಾಡ್ತೀವಿ. ಆ ಥರದ ಆ್ಯಕ್ಟರ್ ಸರ್ ನೀವು. ನಿಮ್ಮನ್ನು ನಾವು ಸೆಲೆಬ್ರೇಟ್ ಮಾಡ್ಬೇಕು ಆ್ಯಕ್ಚುಲಿ. ತುಂಬ ಖುಷಿ ಇದೆ, ನಾನು ಎರಡನೇ ಸಿನಿಮಾ ನಿಮ್ಮ ಜೊತೆಗೆ ಆ್ಯಕ್ಟ್ ಮಾಡಿರೋದು. ಎಲ್ಲ ಕಾಸ್ಟ್ ಮೆಂಬರ್ಸಿಗೂ ಕಂಗ್ರ್ಯಾಚುಲೇಷನ್ಸ್. ಇಷ್ಟೇ ಮಾತಾಡಿದ್ದು ಮರ್ತೋಗ್ತಾ ಇದೆ ನನಗೆ, ಸಾಕು, thank you. ನಾನು ಸುಲೇಮಾನ್ ಅನ್ನುವ ಪಾತ್ರ ಮಾಡಿದ್ದೀನಿ. ಆ, ನನ್ನ ಜೀವನದಲ್ಲೇ ಈ ಥರದ ಕಾಸ್ಟ್ಯೂಮ್ ಹಾಕಿರಲಿಲ್ಲ, ಆ ಥರದ costume. Thank you.
Same to you sir. ಏನಂತ ಹೇಳ್ಬೇಕು? ಸಿನಿಮಾ ಬಗ್ಗೆ ಹೇಳ್ಬೇಕಾ? ಆ, ಈ ಒಂದು ಆಪರ್ಚುನಿಟಿ ಸಿಕ್ಕಿದ್ದು ಕಾರ್ತಿಕ್ ಅವರು ಮತ್ತೆ ಯೋಗಿ ಅವರಿಂದ. ಆಮೇಲೆ ಇಡೀ ಕಾಸ್ಟ್, diganth ಆಗಿರ್ಬೋದು, ಧನ್ಯ ಆಗಿರ್ಬೋದು, ಶರ್ಮಿಳಾ ಆಗಿರ್ಬೋದು, ರವಿಶಂಕರ್ ಗೌಡ್ರು ಆಗಿರ್ಬೋದು, ಮತ್ತೆ ನಮ್ಮ ನಾಗಭೂಷಣ ಮತ್ತೆ ರಂಗಾಯಣ ರಘು ಸರ್ ಅವ್ರ ಬಗ್ಗೆ ಹೇಳಂಗೇ ಇಲ್ಲ, ಎಲ್ಲರೂ ಹೇಳ್ಬಿಟ್ಟಿದ್ದಾರೆ. ಆಮೇಲೆ ಜನಾರ್ದನ್ ಚಿಕ್ಕಣ್ಣ ಅವರು ಗುಲ್ಟು ಸಿನಿಮಾ ಮಾಡಿದಾಗಿಂದ ನಾನು ಅವ್ರ ದೊಡ್ಡ ಫ್ಯಾನು. ಅವ್ರ ಕ ಅವ್ರ ಕಡೆಯಿಂದ ಫೋನ್ ಬಂದಾಗ ನಾನೇ ಸ್ವಲ್ಪ ಶಾಕ್ ಆಗಿದ್ದೆ. ಸೊ ಸಖತ್ ಮಜಾ ಮಾಡಿದೀವಿ. ಇನ್ನೇನಿಲ್ಲ, ಸಿನಿಮಾ ನೋಡ್ಬೇಕಷ್ಟೇ. ಇಪ್ಪತ್ತ್ ಮೂರನೇ ತಾರೀಕು ಬರುತ್ತೆ. Thank you all for coming here. Bunk ಮಾಡಿ ಬಂದಿದ್ದೀರಾ? ಇಲ್ಲ, ನಾವು ಬಂಕ್ ಮಾಡಿಸಿದ್ವ ಅವತ್ತು. ಇಪ್ಪತ್ತ್ ಮೂರನೇ ತಾರೀಕು ಬಂಕ್ ಮಾಡ್ಕೊಂಡ್ ಬಂದ್ಬಿಡಿ. Thank you.
ಆಗಿತ್ತು. We had lot of fun on the floor. It was a different kind of film for us as an art director also. It's it's like ನನಗೂ ಭಾಳ ಬೇರೆ ಥರದೊಂದು ಒಂದು ಅನುಭವ ಆಯಿತು.
Thank you. First of all, thanks to this stellar cast. ನಮ್ಗಷ್ಟು ಮಜಾ ಮಾಡಿದ್ದಕ್ಕೆ, ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಜನಾರ್ದನ್ ಅವ್ರಿಗೆ, Karthik sir, Yogi sir, Vijay Subrahmanya, the entire K G F team, ಎಲ್ಲರಿಗೂ thank you so much ನಮಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಇದು ಭಾಳ ವಿಚಿತ್ರವಾದ ಸಿನಿಮಾ. ಸಿಂಪಲ್ ಆಗಿ ನನ್ಗೆ ಹೇಳಕ್ ಹೋದ್ರೆ ವಿಷಯ ಬಿಟ್ಕೊಟ್ಬಿಡ್ತೀವಿ ಅನ್ನೋ ಅಂತ ಭಯ ಆಗುತ್ತೆ. ಬಟ್ ಭಾಳ ಮಜಾ ಮಾಡಿದೀವಿ ನಾವು ಶೂಟಿಂಗ್ ಮಾಡುವಾಗ. ನೀವು ನೋಡುವಾಗಲೂ ಅದಕ್ಕಿಂತ ನಾಲ್ಕು ಪಟ್ಟು ಹೆಚ್ಚು ಮಜಾ ಮಾಡ್ತೀರಾ ಅಂತ ಅನ್ಸುತ್ತೆ. ಆ, ವಿಶ್ವಾಸ್ ಹೇಳ್ದಂಗೆ ಇದು ಇದು ನಾವು ಇಷ್ಟು ವರ್ಷ ಮಾಡಿರುವ ಯಾವ ಸಿನಿಮಾಗಳಿಗೂ ಆ, ಈ ತರಹದ ನಾವು ಎಕ್ಸ್ಪೆರಿಮೆಂಟೇಷನ್ ಮಾಡಿಲ್ಲ. ಆ, ಬಹಳ ಆ, ಆ, ವಿಚಿತ್ರ in a very good way. ಬಹಳ ಮಜಾ ಮಾಡಿ ಎಲ್ಲರೂ ಮಾಡಿದೀವಿ. Thank you so much. I hope you enjoy.
ಖಂಡಿತ ಎಂಜಾಯ್ ಮಾಡ್ತೀವಿ.
ಸ್ವಲ್ಪ ಫ್ರೀ ಆಗಿ ಬರ್ಬೇಕು. ಹನ್ನೆರಡು ಕೋಟಿ, ಎರಡು ಕೋಟಿ ನಿಮಗೆ ಇವತ್ತು.
ಯಾಕೆ ನಿಮ್ಗೆ ಕಾನ್ಫಿಡೆಂಟ್ ಇರ್ಲಿಲ್ವಾ ಫಿಲಂ ಬಗ್ಗೆ ಅಂತನಾ?
ಇಲ್ಲ, ಹಂಗಿಲ್ಲ. ಸಿ, ಫಿಫ್ಟೀನ್ತ್ ನಾವು ಫಸ್ಟ್ ಅನೌನ್ಸ್ ಮಾಡಿದ್ದು ಆಗಸ್ಟ್ ಆಗಿ. ಅದಾದ್ಮೇಲೆ ಗಣೇಶ್ ಸರ್ದು ಅನೌನ್ಸ್ ಆಯಿತು, ಇಂದ್ರಜಿತ್ ಅವ್ರದ್ದು ಅನೌನ್ಸ್ ಆಯಿತು.
ನಿಮ್ ಫಿ- ನಿಮ್ ಕನ್ನಡ ಫಿಲಂ ಜೊತೆ ಕಾಂಪೀಟ್ ಮಾಡಕ್ಕೆ ಏನ್ ಕಷ್ಟ?
ಕನ್ನಡ ಫಿಲ್ಮ್ ಜೊತೆ ಎಲ್ಲದಕ್ಕೂ ಸ್ಪೇಸ್ ಸಿಗ್ಬೇಕು. ಈಗ ಮೊದಲೇ ಸಿ ಥಿಯೇಟರ್ ಜನ ಬರ್ತಿಲ್ಲ ಅಂತಂದಾಗ ನಾನು ಜನನ್ ಬ್ಲೇಮ್ ಮಾಡ್ತಿಲ್ಲ. See, when there are films coming, ಈಗ ಒಂಬತ್ತಕ್ಕೆ ನಾಡಿದ್ದು ಭೀಮಾ ಇದೆ. ಸೊ ಭೀಮಾ ಆದ್ಮೇಲೆ ಸೆಕೆಂಡ್ ವೀಕ್ ಆ ಸ್ಪೇಸ್, ಅವ್ರ ರಜತ್ ಸ್ಪೇಸ್ಗೆ ಅಟ್ಲೀಸ್ಟ್ ಟೂ ವೀಕ್ಸ್ ಬೇಕು. ಎರಡು ಸಿನಿಮಾಗೆ ಸ್ಪೇಸ್ ಇದೆ ಥಿಯೇಟರ್ ಮಾಡೋಕ್ಕೆ. ಫಿಫ್ಟೀನ್ತ್ ಗಣೇಶ್ ಪಿಕ್ಚರ್ ಇದೆ, ಆ, ಗಣೇಶ್ ಸರ್ ಪಿಕ್ಚರ್ ಇದೆ. ಮತ್ತೆ ಇಂದ್ರಜಿತ್ ಅವ್ರದ್ದು, ಅವ್ರು ಫಸ್ಟ್ ಟೈಮ್ ಮಗನ್ ಲಾಂಚ್ ಮಾಡ್ತಾ ಇದ್ದಾರೆ. And have a sentiment, Lankesh sir ಅವ್ರದ್ದು ಹುಟ್ಟದಬ್ಬ ಆಗಸ್ಟ್ ಫಿಫ್ಟೀನ್ತ್ ಇತ್ತು ಅಂತ ಅವ್ರು ಅದೇ ಡೇಟ್ ಬರಬೇಕು.
ಅಲ್ಲ, ನೀವು ಹೇಳ್ತಾ
ವಾಲಂಟಿಯರ್ ಟು ಗೋ ಫಾರ್ವರ್ಡ್, ಇನ್ಯಾವುದೂ ಇಲ್ಲ. ಪಿಕ್ಚರ್ ಕಾನ್ಫಿಡೆನ್ಸ್ ಇರಲಿಲ್ಲ.
ಅಲ್ಲ ರೀ, ನೀವು ಹೇಳ್ತಾ ಇರೋ ರೀತಿ ನೋಡಿದ್ರೆ
I think I think ಅವ್ರ ಉತ್ತರ ಕೊಟ್ಟಾಯ್ತು. Thank you so much.
Volunteered
I
One minute.
ಅಲ್ಲಲ್ಲ ಶಾರದಾ, ಶಾರದಾ ಅವರೇ, we volunteered and went forward for ಎಲ್ಲಾರ್ಗು ನೀಟಾಗಿ ಸ್ಕೆಡ್ಯೂಲ್ ನೀಟಾಗಿ ಸಿಕ್ಲಿ, ಎಲ್ಲ ಥಿಯೇಟರ್ ಅಲ್ಲಿ ಎಲ್ಲಾರ್ಗು ಸ್ಪೇಸಿಂಗ್ ನೀಟಾಗಿ ಸಿಕ್ಲಿ ಅಂತ ಒಂದೇ ಕಾರಣಕ್ಕೋಸ್ಕರ ಟ್ವೆಂಟಿ ತರ್ಡ್ ನಾವೇ ಹೋದ್ವಿ.
ಸಿನಿಮಾ is celebration ಅಂತಾರೆ. ಎಷ್ಟು ಸಿನಿಮಾ ಬಂದ್ರು, ಇವಾಗ ಬೇರೆ ಸಿನಿಮಾ ಬಂದಾಗ, ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಬಂದಾಗ ನಾವು ಬರಲ್ಲ ಅಂತಾರೆ. ನಮ್ ಸಿನಿಮಾ ಜೊತೆ ಬರಕ್ಕೆ ಯಾಕೆ ಅಷ್ಟೊಂದು ಇದು ನಿಮ್ಗೆ?
ನಮ್ ಸಿನಿಮಾ ಎಲ್ಲ ನೋಡ್ಲಿ ಅಂತ ಅಂದ್ಬಿಟ್ಟು ಕನ್ನಡ ಸಿನಿಮಾ ಜೊತೆ.
ನಮ್ ಕನ್ನಡ ಸಿನಿಮಾ ಜೊತೆ.
okay, thank
but ನೀವು ಫೋರ್ ಡೇ four ನೀವ್ ಹೇಳಿದ ರೀತಿ ಹಾಲಿಡೇ ವೀಕೆಂಡ್ ಅಂತ ಹೇಳಿದ್ರಿ, ನಾಲ್ಕು ದಿವಸ ರಜಾ ಅಂತ ಅಂದ್ರೆ ನಾಲ್ಕು ದಿವಸದಲ್ಲಿ ಮೂರ್ ಸಿನಿಮಾ ನೋಡಲ್ವಾ ಜನರು?
ಬಟ್ ಥಿಯೇಟರ್ ಅಷ್ಟೇ ತಾನೇ ಇರೋದು,
ಹೌದು
ಎಷ್ಟ್ ಎಷ್ಟ್ ಥಿಯೇಟರ್
ಎಕ್ಸ್ಟ್ರಾ ಥಿಯೇಟರ್ ಆಗಲ್ವಲ್ಲ.
ಹೌದು.
ಎಷ್ಟ್ ಎಷ್ಟ್ ಥಿಯೇಟರ್ಸ್ ಬೇಕು ನಿಮ್ಗೆ?
ಆಮೇಲೆ ಥಿಯೇಟರ್ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಆನ್ಸರ್. ಥಿಯೇಟರ್ ಅಷ್ಟೇ ತಾನೇ ಇರೋದು, ಭೀಮಾ ಬೇರೆ ಇದೆ. ಸೊ ಭೀಮಾಗ ಒಂದು ಟೂ ವೀಕ್ಸ್ ಸ್ಪೇಸ್ ಬೇಕು. ಗಣೇಶ್ ಸರ್ದು ದೊಡ್ಡ ರಿಲೀಸ್ ಆಗುತ್ತೆ. ಸೊ ಈ ಟೈಮಲ್ಲಿ ನಮ್ದು ರಿಲೀಸ್ ಜೊತೆಗೆ ಬಂದಾಗ ಎಲ್ಲಾರ್ಗು ಏನಿಲ್ಲ, ಐದೈದು ಶೋ ಸಿಗೋದ್ ಕಡೆ ಎರಡೆರಡು ಶೋ ಸಿಗುತ್ತೆ. I needed five shows. ನೀವು ಈಗ ಹೇಳ್ತಾರಲ್ವ ಹನ್ನೆರಡು ಕೋಟಿ ತರಕ್ ನಂಗೆ ಐದು ಶೋ ಬೇಕು, ಎರಡು ಕೋಟಿ ಬೇಕು, ಎರಡು ಶೋಲಿ ಹನ್ನೆರಡು ಕೋಟಿ ತೆಗಿಯೋಕ್ಕಾಗಲ್ಲ.
ಅಲ್ಲ, ಸೊ ಸೋಲೋ ರಿಲೀಸ್ ಆದ್ರೆ ನಿಮ್ಗೆ ಹನ್ನೆರಡು ಕೋಟಿ ಬರುತ್ತೆ ಅಂತ ಅನ್ಕೊಂಡ್ರೆ?
ಹಾ, ಚೆನ್ನಾಗಾದ್ರೆ ಹನ್ನೆರಡು ಕೋಟಿನೂ ಬರ್ಬೋದು, ಐವತ್ತು ಬರ್ಬೋದು. ಚೆನ್ನಾಗಾಗಿಲ್ಲ ಅಂದ್ರೆ ಏನು ಬರ್ತದೆ ಇರ್ಬೋದು. So it's always dependent on how the audience is. Solo ಇದ್ದಾಗ ಸ್ಪೇಸಿಂಗ್ ಜಾಸ್ತಿ ಇರುತ್ತೆ. ಆಡಿಯನ್ಸ್ ಈಗ ಈಗ ನಂಗೆ ಎರಡೇ ಶೋ ಸಿಕ್ಕಿದಾಗ ಮಾರ್ನಿಂಗ್ ಮ್ಯಾಟ್ನಿ ಮಾತ್ರನೇ ಸಿಗ್ಬೋದು, ಫಸ್ಟ್ ಶೋ ಸೆಕೆಂಡ್ ಶೋ ಸಿಗದೆ ಇರ್ಬೋದು. ಆ ಟೈಮಲ್ಲಿ ಒಬ್ಬ ಆಡಿಯನ್ಸ್ ಮಾರ್ನಿಂಗ್ ಮ್ಯಾಟ್ನಿ ನೋಡೋಕ್ಕಾಗಲ್ಲ, ಫಸ್ಟ್ ಶೋ ಸೆಕೆಂಡ್ ಶೋ ಅವನಿಗೆ ನೋಡೋ ಟೈಮ್ ಇದ್ರೆ, ಶೋನೇ ಇಲ್ದಿದ್ದಾಗ ನಾನು ಏನ್ ಮಾಡ್ತಾರೆ? It's all on data ಅಲ್ವಾ? ಸೆಕೆಂಡ್ ವೀಕ್ ನಂಗೆ ಶೋ ಸಿಗ್ಬೇಕು ಅಂದ್ರೆ ಫಸ್ಟ್ ವೀಕ್ ನನಗೆ ನಂಬರ್ಸ್ ಚೆನ್ನಾಗಿರ್ಬೇಕು. ಫಸ್ಟ್ ವೀಕ್ ನಂಬರ್ ಸರಿ ಇಲ್ಲ ಅಂದ್ರೆ ಇಷ್ಟೊಂದು ಫಿಲ್ಮ್ ಇದ್ದಾಗ
ಅಲ್ಲ, ಬಟ್ ನೀವ್ ನೀವ್ ತಾನೇ ನೀವ್ ಅದೇ ಬಿಟ್ಕೊಟ್ರಿ. ನೀವ್ ಹೇಳಿದ್ರಿ ಆಗಸ್ಟ್ ಫಿಫ್ಟೀನ್ ನಾವೇ ಫಸ್ಟ್ ರಿಲೀಸ್ ಮಾಡಕ್ಕೆ.
ಸರ್ ಕೇಳಿದ್ವಿ, ನಾನು ನಾನು ಹೇಳ್ದಲ್ವ ಇಂದ್ರಜಿತ್ ಸರ್,
ಅಲ್ಲ, ಬಟ್ ಕರ್ಚೀಫ್ ಹಾಕಿ ಬೇರೆಯವ್ರು ಕೊಡೋದು ಏನು ಅಂತ.
ಅದು ಅದು ಒಂದು ಕೊಡೋದ್ರಲ್ಲಿ ಒಂದು ಇದೆಯಲ್ವಾ?
ಅಲ್ಲ, ಇನ್ನೊಂದು ಹೇಳ್ತೀನಿ ಶಾರದಾ ಅವರೇ, thank you. ಏನೋ ಸಾರಿ.